LED screen ಮಾಡ್ತಾ ಇದ್ದೀವಿ ದೊಡ್ಡದಾಗಿ, 18ಕ್ಕೆ 26, 36, ಸಾರಿ 36. ಮತ್ತೆ ನೋಡಿ ಸ್ಟೇಡಿಯಮ್ಮು ಸ್ಟೇಜ್ ಹಾಕ್ಬಿಟ್ಟು ಅಲ್ಲಿಂದ ವ್ಯೂ ಕರೆಕ್ಟ್ ಆಗಿ ಇರ್ಬೇಕು, ಒಳ್ಳೆ ನಮಗೆ ಸ್ಟೇಡಿಯಂ ವ್ಯೂ ಬರಬೇಕು ಜನಕ್ಕೆ ಅನ್ನೋ ಒಂದು ಕಾರಣದಿಂದ.
ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸ್ನ್ಯಾಕ್ಸ್ ವ್ಯವಸ್ಥೆ ಇದೆ, ಉಚಿತವಾಗಿದೆ. ತಾವು ಎಲ್ಲರೂ ದಯವಿಟ್ಟು ಬರಬೇಕಾಗಿ ಕೋರ್ಕೊಳ್ಳುತ್ತೇವೆ.
ನಾಳೆ RCB final match ಇದೆ. ಇಡೀ ಕರ್ನಾಟಕನೇ ಎಲ್ಲ ಕುತೂಹಲದಿಂದ ಕಾಯುತ್ತಿದೆ ನಾಳೆ ಮ್ಯಾಚ್ಗೋಸ್ಕರ. ಅದಕ್ಕಾಗಿ ನಾವು ಹೊಸಕೋಟೆ ಜನಕ್ಕೋಸ್ಕರ ಏನು ಮಾಡ್ತಾ ಇದ್ದೀರಿ ಅಂತಂದ್ರೆ, ಇಲ್ಲಿ ಒಂದು LED ವಾಲು ಹಾಕಿ ಲೈವ್ ಪ್ರೊಜೆಕ್ಟ್ ಮಾಡ್ತಾ ಇದ್ದೀರಿ. ಎಲ್ಲ ಹೊಸಕೋಟೆ ಜನಗಳು ಬಂದು ಲೈವ್ ವೀಕ್ಷಣೆ ಮಾಡ್ಬೋದು.
ಫೈನಲ್ ಪಂದ್ಯವನ್ನು ವೀಕ್ಷಿಸೋಕ್ಕೆ ಆಯೋಜನೆ ಮಾಡಿದ್ದಾರೆ. ದಯಮಾಡಿ ತಾಲೂಕಿನ ಎಲ್ಲ ಯುವ ಜನತೆ ಹಾಗೂ ಕ್ರಿಕೆಟ್ ಅಭಿಮಾನಿಗಳು ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಇವತ್ತು ವಿಶೇಷವಾಗಿ ಶ್ರೀ ಚೆನ್ನ ಬೈರೇಗೌಡ ಕ್ರೀಡಾಂಗಣದಲ್ಲಿ RCB ಮತ್ತು ಪಂಜಾಬ್ ಏನು ಫೈನಲ್ಸ್ ಏನಿದೆ IPLದು, ನಮ್ಮ RCB ಪರವಾಗಿ ನಾವು ಲೈವ್ ಸ್ಟ್ರೀಮ್ ಮಾಡ್ತಾ ಇದ್ದೀರಿ. ನಮ್ಮ ಚೆನ್ನ ಬೈರೇಗೌಡ ಕ್ರೀಡಾಂಗಣದಲ್ಲಿ ಪ್ರಪ್ರಥಮ ಬಾರಿಗೆ ಹೊಸಕೋಟೆ ನಗರದ ಒಂದು RCB ಅಭಿಮಾನಿಗಳೇ, ಆಮೇಲೆ ಶರತ್ ಬಚ್ಚೇಗೌಡ ಅವರ ಮಾರ್ಗದರ್ಶನ ಮತ್ತು ಅವರ ಇನಿಷಿಯೇಟಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ದಯವಿಟ್ಟು ಹೊಸಕೋಟೆಯಲ್ಲಿ ಇರುವಂಥ ಎಲ್ಲ RCB ಮತ್ತು ಕ್ರಿಕೆಟ್ ಪ್ರೇಮಿಗಳು ಈ ಒಂದು ಲೈವ್ ಸ್ಟ್ರೀಮ್ನ ವೀಕ್ಷಣೆ ಮಾಡಿ ನಮ್ಮ RCB ತಂಡಕ್ಕೆ ಪ್ರೋತ್ಸಾಹ ಮತ್ತು ಎನ್ಕರೇಜ್ ಮಾಡಿ ಅವರು ಗೆಲ್ಲಬೇಕು ಅಂತ ಎಲ್ಲರೂ ಕೇಳ್ಕೊಳ್ಳೋಣ. ಹಾಗೆ ಇದೇ ಥರ ಈ ಪ್ರೋಗ್ರಾಮಲ್ಲಿ ಯಾವುದೇ ರೀತಿಯ ಒಂದು ಇದಿರಲ್ಲ, ಎಲ್ಲರಿಗೂ ಉಚಿತ ಪ್ರವೇಶ ಮತ್ತು ಸ್ನ್ಯಾಕ್ಸು ಎಲ್ಲ ಇರುತ್ತೆ. ನೀರಿನ ವ್ಯವಸ್ಥೆ, ಸ್ನ್ಯಾಕ್ಸು ಮತ್ತು ಪಾಪ್ಕಾರ್ನು, ಚಿಪ್ಸು, ಸಮೋಸ ಎಲ್ಲ ಒಂದು ವ್ಯವಸ್ಥೆ ಇದೆ. ಎಲ್ಲರೂ ಯಾವುದೂ ಏನಿಲ್ಲ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಫ್ಯಾಮಿಲಿ ಸಮೇತ ಬಂದು ಕೂತಿ ನಮ್ಮ ಈ ಒಂದು ಪಂದ್ಯವನ್ನು ವೀಕ್ಷಣೆ ಮಾಡಿ ನಮ್ಮ RCB ಗೆಲ್ಲಬೇಕಂತ ಕೇಳ್ಕೊಳ್ಳೋಣ.
ಆತ್ಮೀಯ ಕ್ರಿಕೆಟ್ ಕ್ರೀಡಾ ಅಭಿಮಾನಿಗಳೇ, ಏನು ನಾಳೆ ದಿನ ಮಂಗಳವಾರ 4 ಗಂಟೆಗೆ ಸ್ಟೇಡಿಯಮಲ್ಲಿ ಒಂದು ಕ್ರೀಡಾ ಲೈವ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ಟೀಮ್ SBG ಕಡೆಯಿಂದ. ತಾವು ದಯವಿಟ್ಟು ಎಲ್ಲರೂ ಕ್ರೀಡಾ ಅಭಿಮಾನಿಗಳು ಬರಬೇಕು. RCB ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಕಾರ್ಯಕ್ರಮದಲ್ಲಿ ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸ್ನ್ಯಾಕ್ಸ್ ವ್ಯವಸ್ಥೆ ಇದೆ, ಉಚಿತವಾಗಿದೆ. ತಾವು ಎಲ್ಲರೂ ದಯವಿಟ್ಟು ಬರಬೇಕಾಗಿ ಕೋರ್ಕೊಳ್ಳುತ್ತೆ.
ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಈ ಬಾರಿ ನಮ್ಮ RCB ತಂಡ ಫೈನಲ್ ಪ್ರವೇಶ ಮಾಡಿದೆ IPLಲ್ಲಿ. ಅದರಿಂದ ಈ ಸಂಭ್ರಮಾಚರಣೆ ಆಚರಿಸಲು ಹಾಗೂ ಹೊಸಕೋಟೆ ತಾಲೂಕಿನ ಯುವ ಜನತೆಯನ್ನು ಪ್ರೋತ್ಸಾಹಿಸೋದಕ್ಕೋಸ್ಕರ ನಮ್ಮ ತಾಲೂಕಿನ ಹೆಮ್ಮೆಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರು ಹಾಗೂ ನಮ್ಮ ಮುಖಂಡರಾದಂಥ ಬೈರೇಗೌಡಣ್ಣವರು, ಪ್ರತಿಭಾಕ್ಕ ಅವರು ಎಲ್ಲರೂ ಹಾಗೂ ನಮ್ಮ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರ ಆಶಯದಂತೆ ನಾಳೆ ಫೈನಲ್ ಪಂದ್ಯನ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ವೀಕ್ಷಣೆ ಮಾಡಬೇಕು ಅಂತೇಳಿ ಈ ನಮ್ಮ ಸ್ಟೇಡಿಯಮ್ಮಲ್ಲಿ, ಚೆನ್ನಬೈರೇಗೌಡರ ಕ್ರೀಡಾಂಗಣದಲ್ಲಿ ದೊಡ್ಡ ಪರದೆಯ ಮೇಲೆ ನಾಳೆಯ ಫೈನಲ್ ಪಂದ್ಯವನ್ನು ವೀಕ್ಷಿಸೋಕ್ಕೆ ಆಯೋಜನೆ ಮಾಡಿದ್ದಾರೆ. ದಯಮಾಡಿ ತಾಲೂಕಿನ ಎಲ್ಲ ಯುವ ಜನತೆ ಹಾಗೂ ಕ್ರಿಕೆಟ್ ಅಭಿಮಾನಿಗಳು ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ.
ನಾಳೆ RCB final match ಇದೆ. ಇಡೀ ಕರ್ನಾಟಕನೇ ಎಲ್ಲ ಕುತೂಹಲದಿಂದ ಕಾಯುತ್ತಿದೆ ನಾಳೆ ಮ್ಯಾಚ್ಗೋಸ್ಕರ. ಅದಕ್ಕಾಗಿ ನಾವು ಹೊಸಕೋಟೆ ಜನಗೋಸ್ಕರ ಏನು ಮಾಡ್ತಾ ಇದ್ದೀರಿ ಅಂತಂತಂದರೆ, ಇಲ್ಲಿ ಒಂದು LED ವಾಲು ಹಾಕಿ ಲೈವ್ ಪ್ರೊಜೆಕ್ಟ್ ಮಾಡ್ತಾ ಇದ್ದೀರಿ. ಎಲ್ಲ ಹೊಸಕೋಟೆ ಜನಗಳು ಬಂದು ಲೈವ್ ವೀಕ್ಷಣೆ ಮಾಡ್ಬೋದು ಇಲ್ಲಿ. 18ನೇ ಸೀಸನ್ನು RCB ಫೈನಲ್ಸ್ಗೆ ಹೋಗಿದೆ. ನಾಳೆ ಫೈನಲ್ಸ್ ಗೆಲ್ಲೇಬೇಕು ಅಂತ ಎಲ್ಲರೂ ಕುತೂಹಲದಿಂದ ಸಪೋರ್ಟ್ ಮಾಡೋಕ್ಕೆ ನಾವೆಲ್ಲ ಇಲ್ಲಿ ಕಾರ್ಯಕ್ರಮ ಅರೇಂಜ್ ಮಾಡಿದ್ದೀರಿ ಸರ್. ನಾಳೆ ಎಲ್ಲ ಸುಮಾರು ಏನಿಲ್ಲ ಅಂದರೂ 2000ರಿಂದ 3000 ಜನ ಗಂಟ ಸೇರೋ ಜನ ವ್ಯವಸ್ಥೆ ಮಾಡಿದ್ದೀರಿ. ಇನ್ನೂ ಜಾಸ್ತಿ ಜನನೂ ಆಗ್ಬೋದು. ಎಲ್ಲರಿಗೂ ಉಚಿತವಾಗಿ ಸ್ನ್ಯಾಕ್ಸು, ಕುತ್ಕೊಂಡು ಮಕ್ಕಳು ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ವೀಕ್ಷಣೆ ಮಾಡ್ಬೋದು.